ಗೊಬ್ಬರ ಹಾಕ್ಬೇಕ್ರಿ ಮೇಡಮ್ ಅಂತಂದ್ರ ಹ್ಞೂ ರೀ ಅಂತೇಳಿನಿ. ಈಗ ಪಗಾರ ರೊಕ್ಕ ಇಲ್ಲ, ಪಗಾರ ಆಗೋ ಮಟ್ಟ ನಿಂದಿರಿ ಅಂತ ಹೇಳೀನಿ.
ಏ ಅದೇನು ಒಂದೇ ಹೊಲಕ್ಕಂದ್ರೆ ಒಂದು ಎಷ್ಟು ನಾಲ್ಕು ಎಕರೆಗೆ ಅಂದ್ರೆ ಒಂದು ನಾಲ್ಕು ಚೀಲ ಬೇಕ್ರಿ.
ಅಷ್ಟೇ ರೀ, ಆಳ ಚೀಲ ಎಲ್ಲ ಸೇರಿ ಎರಡು ಮೂರು ಸಾವಿರ ರೂಪಾಯಿ ಖರ್ಚಾಕೈತೆ.
ಹಾಂ.
ಅದಕ್ಕೆ ನಿಂದಿರಿ ಅಂತ ಹೇಳೀನಿ.
ತುಂಬಾ ಅಂದ್ರೆ ತುಂಬಾ ಇಲ್ರಿ. ಅದು ಏನಾತು ನಮ್ದು ಮೊದ್ಲೇಗಿನ್ಗಿಂದ್ರ ನಾನು ನಿಮ್ಮ ಮುಂದೆ ಹೇಳಿದ್ನಲ್ಲ, ನಾನು ಹೊಲ ತಗೋತೀನಿ ಅಂತೇಳಿ.
ಹೊಲಾನು ತಗೊಂತೀವಿ ಅಂದಿದ್ರಿ ಮೇಡಮ್, ಅಲ್ಲಿ ಅಮ್ಮರ್ಗೋದಾಗ ಜಾಗ ಐತಲ್ರಿ, ಮನೆ ಹಾಕಿಸ್ಬೇಕಂತ ಮಾಡಿ ಸ್ವಲ್ಪ ಅಲ್ಲಿ ಹೋಗಿಲ್ಲ
ಇಲ್ಲಿ ಜ ಮನಿನಾರ ತಗೋಬೇಕಂತ ಮಾಡಿದ್ಯಾ. ಹಾಂ, ಭಾಳ ಒಂದು ಐದಾರು ವರ್ಷದಿಂದ ನಾನು ರೊಕ್ಕ ಜಮಾ ಮಾಡಾಕತ್ತಿದ್ದೀನಿ ರೀ.
ಹ್ಞೂ
ಒಟ್ಟು ಜಮಾ ಮಾಡ ಮಾಡಾತಿದ್ದೆ ನಾನು. ನಂದು ಏನಿತ್ತು, ಒಂದು ಎಕರೆ ತೊಗೊಳ್ದಿತ್ತು ನಂದು, ಒಂದು ಎಕರೆ ಅರ್ಧ ಎಕರೆ ಅಷ್ಟ ನಂದಿತ್ತು ತಲ್ಯಾಗ.
ಹಾಂ ರೀ. ಏ ನಾಲ್ಕು ಎಕರೆ ತಗೊಂಡು ಜಾಗ ಚಲೋ ಆತು.
ಆದ್ರೆ ದೇವ್ರದಿಂದ ಅದು ಏನಾಯ್ತು, ನಮ್ದು ಪೇಮೆಂಟ್ ಜಾಸ್ತಿ ಆತ್ರಿ.
ಹಾಂ ರೀ.
ಕುಂತ್ ಕುಂತ ಪೇಮೆಂಟ್ ಜಾಸ್ತಿ ಆತ ನಂದು. ಅವಾಗ ಒಂದು ಎಕರೆಗೆ ಆಗುವಷ್ಟು ರೊಕ್ಕ ಇದ್ದು ನನಗೆ.
ಹಾಂ ಬರೋಬರ.
ಅದು ಸ್ವಲ್ಪ ಇದೈತ್ರಿ, ಅದು ಹಿಂಗೆ ಗರ್ಸ್ನಿಲ್ಲ ಅಂತಾರಲ್ಲ, ಬೀಳ್ ಜಾಗ ಅಂಥದೈತಿ.
ಹಾಂ ರೀ. ಹಾಂ ಹೌದು ಹೌದು ಹೌದು.
ಎಂಥದ್ರ ಇರುವಲ್ದಕ್ಕೆ ಅದು ಒಟ್ಟು ಒಂದು ಅಣ್ಣ ತಮ್ಮಂದು ಇಬ್ರು ಇತ್ತದು, ಎರಡು ಎಕರೆ ಎರಡು ಎಕರೆ ಅಂತೇಳಿ. ಎರಡು ಎಕರೆ ಮೊದ್ಲು ತೊಗೊಂಡಿನ್ರಿ.
ಹಾಂ.
ಸಾಲ ಹಾಕಿದೆ ಬ್ಯಾಂಕ್ನ್ಯಾಗ ನಮ್ಮ ಪಗಾರದ ಮೇಲೆ ಸಾಲ ಕೊಟ್ರಿ.
ಹ್ಞೂ ಹ್ಞೂ
ಮತ್ತೆ ಎರಡು ಎಕರೆದ ರೊಕ್ಕ ಮತ್ತೆ ಎರಡು ತಿಂಗಳು ಮೂರು ತಿಂಗಳು ಕೊಟ್ರು ಟೈಮ್ ಅವರು.
ಹ್ಞೂ
ಮತ್ತೆ ಹೊಂದಿಸಿದೀನಿ ರೀ. ಹೊಂದಿಸಿ ದೇವರಿಂದ ತೊಗೊಂಡಿನಿ ರೀ. ಅವರು ಐನಾರು ಪೈಕಿ
ಹ್ಞೂ ಹೊಲ್ದಾರ್ರ.
ಹೊಲ್ದಾರ್ ನಮ್ಮ ಶಿವಯೋಗಿ ಸರ್ ಅಂತೇಳಿ.
ಹ್ಞೂ.
ದೇವ್ರದ ಅಲ್ಲಾನು ಕೂಡಿಸ್ಕೊಟ್ಟ ನೋಡ್ರಿ.
ಏ ಚಲೋ ಆತು.
ಎಷ್ಟು ನಾನು ಪ್ರಾರ್ಥನೆ ಮಾಡ್ತಿದ್ದೆ ಅಂದ್ರೆ ದೇವ್ರಿಗೆ, ದೇವ್ರ ನಿಂದಿಷ್ಟು ಜಗತ್ತನ ಐತಿಪ್ಪ, ನನಗೊಂದು ಜೆ ಒಂದು ಏನು ಜಾಗ ಇಲ್ಲನಪ್ಪ ನಿನ್ನ ಕಡೆ ಅಂತಿದ್ದೆ ನಾನು ಪ್ರಾರ್ಥನಾದೊಳಗೆಲ್ಲ. ಅದಕ್ಕೆ ದೇವ್ರು ನಾ ಒಂದು ಎಕರೆ ತಗೋಬೇಕಂತ ಇತ್ತ ನನಗೆ.
ಏ ನಾಲ್ಕು ಎಕರೆ
ಹ್ಞೂ ಸಾಕು, ಈಗ ನನ್ನ ಜೀವನದೊಳಗೆ ಅಷ್ಟೇ ಸಾಕ್ರಿ ನನಗೆ, ಮತ್ತೆ ಯಾವುದೂ ಬೇಡ. ಅದನ್ನ ಉಳುಮೆ ಮಾಡ್ಕೊಂತ ಸ್ವಲ್ಪ ಗಿಡ ಅದು ಹಚ್ಚುದೈತ್ರಿ, ಅದ್ರೊಳಗೆ ಸ್ವಲ್ಪ ಗಾರ್ಡನ್ ಥರ ಮಾಡ್ಬೇಕು.
ಹಾಂ ರೀ. ಇದು ಯಾವ ಮುಷ್ಟಿಗೆರೆ, ಎಲ್ಲಿ ಮುಷ್ಟಿಗೆರೆ ಅಂದ್ರಿ?
ಹೌಸ್ನೂರು ಹಾಂ, ಗಿಡ ಹಚ್ಚೋದು ಸ್ವಲ್ಪ ಐತಿ.
ಹೌದು ನೋಡ್ರಿ. ಹ್ಞೂ ಹ್ಞೂ.
ಎರಡು ಎಕರೆ ಉಳುಮೆ ಐತ್ರಿ, ಇನ್ನು ಎರಡು ಎಕರೆ ಬೀಳು ಬಿದ್ದೈತದ.
ಹಾಂ ರೀ.
ಅದ್ರೊಳಗೆ ಗಿಡ ಹಚ್ಚು ಪ್ಲ್ಯಾನ್ ಐತ್ರಿ.
ಅಂದ್ರೆ ಊರು ಬಿಟ್ಟು ದೂರ ಆಗತ್ತೆ ಮೇಡಮ್, ಊರಿಗೆ ಹತ್ರ ಆಗತ್ತೆ ಮುಷ್ಟಿಗೆರೆ ಊರಿಗೆ.
ಅಲ್ಲೇ ಎರಡು ಎರಡು ಕಿಲೋಮೀಟ್ರ್ ಐತ್ರಿ, ಮೂ ಎರಡು ಮೂರು ಕಿಲೋಮೀಟ್ರ್ ಐತಿ.
ಅಲ್ರಿ ಹೌಸ್ ನೋಡ್ರಿ ರೀ. ಅದ ಒಂದೇ ಸಮಸ್ಯೆ ರೀ, ಯಾಕಂದ್ರೆ ಹಾಳಿಂದ ಒಂದು ಹದಿನೈದು ಇಪ್ಪತ್ತು ನಿಮಿಷ ಅರ್ಧ ಗಂಟೆ ಬೇಕಾಗ್ಬೇಕು ರೀ.
ಹಾಂ, ಗಾಡಿ ಹೋಗಕ್ಕೆ ಜಾಗ ಇಲ್ಲ ಅಲ್ಲೇ. ಕೆನಾಲ್ ರೋಡ್ ಐತ್ಯಾ,
ಹಾಂ ರೀ.
ಕೆನಾಲ್ ರೋಡ್ ಐತಿ, ಒಟ್ಟು ಐತ್ರಿ.
ಅಲ್ರಿ ಮೇಡಮ್, ಕೆನಾಲ್ ನಿಮ್ಮ ಹೊಲ ಬಾಜು.
ಕೆನಾಲ್ ಹಾದೈತಿ, ನೀರು ಬರೋದಿಲ್ಲ ಅಂತಾರೆ.
ಹೌದ್ರಿ.
ಹ್ಞೂ, ನೀರು ಬರೋದ ಇಲ್ಲ ಅಂತ ಅವ್ರು ಮುಚ್ಕೊಂಡು ನೀವು ಏನಾರ ಮಾಡ್ರಿ ಅಂದ್ರೆ ಹೊಲ್ದಾರ ಎಲ್ಲಾರು ಒಪ್ಬೇಕಲ್ಲ, ಅದಕ್ಕೆ ಆಜು ಬಾಜು ಹೊಲ್ದಾರ ಒಪ್ಬೇಕಲ್ಲ.
ಏ ಒಟ್ಟು ಹೊಲ್ದಾರ ಹೋಗ್ಬೇಕ್ರಿ.
ಹ್ಞೂ, ಮುಚ್ಕೊಂಡು ನೀವು ಏನಾರ ಮಾಡ್ರಿ ಅಂದಾರ ಅವ್ರು. ಅಂದ್ರೆ ಹಿಂಗೆ ಎರಡೆರಡು ಎಕರೆ ಅದು ಲೆಕ್ಕ, ಅದ್ರೊಳಗೆ ಅದು ಒಂದು ಹತ್ತು ಗುಂಟೆ ಕೆನಾಲ್ಗೆ ಹೋಗೈತೆ ಅದು.
ಬರ
ಅಂದ್ರೆ ಮೂರುವರೆ ಲೆಕ್ಕದ್ದು, ಮೂರುವರೆ ಎಕರೆದ್ದು ಸಾಕ್ರಿ. ನನಗೆ ನಾ ಕೇಳಿದ್ಕಿಂತ ಹೆಚ್ಚು ಕೊಟ್ಟಾನ್ರಿ ದೇವ್ರು, ಅಷ್ಟ ಸಾಕ್ರಿ ನನಗೇನಿಲ್ಲ.
ಅಷ್ಟ ಸಾಕ್ರಿ.
ಇಲ್ರಿ, ನಮ್ಮವಾರ ಏನಂದಿದ್ರು, ಮನಿ ಹಿಡಿಬೇಕಿಲ್ಲ ಏನು ಹೊಲ ಹೊಲ ಅಂತಿಂತಿ ಅಂದ್ರ ನಮ್ಮವಾರ. ನನಗೆ ನನಗೆ ಗುಡಿಸಲ್ದಾಗಿರ್ತೀನಿ, ಆದ್ರೆ ನನಗೆ ಮನಿ ಶೋಕಿ ಇಲ್ಲ.
ಯಾರು?
ಅರಮನೆ ಅಂತ ಮನಿ ಕಟ್ಕೊಂಡು ಅದನ್ನ ತಿಕ್ಕುದು ತೊಳೆಯುದು ಅದನ್ನೇನು ಮಾಡ್ಲಿ ತಗೊಂಡು ನಾನು.
ಹೌದ್ರಿ.
ಇದು ಪರಿಸರದೊಳಗಾದ್ರೆ ಸ್ವಲ್ಪ ನಾವು ಹೋಗಿ ಒಂದು ಹತ್ತು ನಿಮಿಷ ಕುಂತು ಉಸಿರು ತೊಗೊಂಬರ್ಬೋದಲ್ಲೇ.
ಏ ಹೋಗಿ ಬಂದ್ಬಿಟ್ರಿ ನಮ್ಮ ಅನ್ನೋದು ಅವ್ನ ಸ್ಥಾನ ಐತಿ
ಹಾಂ, ಮಂದಿ ಹೊಲ್ದಾಗ ಕರ್ಕೊಂತಾರ ನಮ್ಗೆ ರೀ.
ಕರ್ಯಾಕ ಇವ್ರು ಯಾಕೆ ಕುಂತೀವಿ ಅಂತ ಕೇಳ್ರಿ
ಹಾಂ, ಮತ್ತು ಆ ಉದ್ದೇಶದಿಂದ ನಮ್ಮವ್ವಾರಿಗೆ ಅವ್ರಿಗೆ ಏನು ಮನೆ ಕಟ್ಟಿಸ್ಬೇಕಿಲ್ಲ ಅಂದ್ರೆ ನಮ್ಮವ್ವಾರು ಬ್ಯಾಡವಾ ನನಗೆ ಮನೆ. ಅವು ಲಕ್ಷ ಲಕ್ಷ ರೊಕ್ಕ ಕಟ್ಟಿ ಮನೆ ಕಟ್ಸೋದಾ ರೀ, ಅವನು ಮತ್ತೆ ಟೈಲ್ಸ್ ತೊಡ್ಸೋದು, ಗಾಡಿ ಒರ್ಸೋದು, ಪೇಂಟ್ ಹಚ್ಚೋದು, ಉಲ್ಟಾ ಖರ್ಚದು.
ಅಲ್ರಿ. ನಲ್ವತ್ತೈವತ್ತು ಲಕ್ಷ ರೂಪಾಯಿ ಕೊಟ್ಟು ಮನೆ ಹಾಕ್ಸಿದ್ರಿ, ಏನೈತ್ರಿ ಹಳ್ಳ್ಯಾಗ?
ಹಾಂ,
ಏನೈತಿ ಹೇಳ್ರಿ? ಇನ್ನ ಸಿಟ್ಯಾಗ ಬಾಡಿಗೆ ಹೋಗ್ತಾವ್ರಿ, ಹಳ್ಳ್ಯಾಗ ಏನೈತ್ರಿ?
ಅದ ಆರ್ ಸಿ ಸಿ ಮನ್ಯಾಗಾದ್ರೂ ಅದ ರಾತ್ರಿ ಕಳಿಯೋದು, ಗುಡ್ಸಲ್ದಾಗಾದ್ರೂ ಅದ ರಾತ್ರಿ ಕಳಿಯೋದು.
ಹಾಂ ರೀ.
ನೆಮ್ಮದಿಕ್ಕಿಂತ ಹೆಚ್ಚಿಂದ ಯಾವ್ದಿಲ್ಲ ನೋಡ್ರಿ ನನಗಂತೂ ರೀ. ನೋಡು, ಡಿಮಾಂಡ್ ಏನು ತೊಗೊಂಡು ಏನು ಮಾಡೋದ್ರಿ? ಡಿಮಾಂಡ್ ಯಾರು ಕೊಡ್ತಾರ ನಮಗೆ? ಡಿಮಾಂಡ್ ನೋಡಕ್ಕೆ ಹೋ ನಾವು ಸಾಯುನ ಬಡ್ಡಿ ಸಾಲ ಮಾಡಿ?
ಇಲ್ಲಂದ್ರೆ ಯಾರು ಕೊಡೋದಿಲ್ರಿ ಮೇಡಮ್.
ಯಾರೂ ಕೊಡುದಿಲ್ಲ ತಗೋರಿ, ಒಂದು ರೂಪಾಯಿ ಕೊಡುದಿಲ್ಲ ರೀ.
ನಮ್ದು ಏನೈತಿ ಆ ಕಷ್ಟ ಕಾಲ ಚಂದ ಇದ್ರು ಇಲ್ಲ ಅಂತಂದು ಬಾಳೆ ಮಾಡೋದು ನೋಡ್ರಿ ಅಂದ್ರೆ ಈಗಿನ ದುನಿಯಾ ರೀ.
ಹ್ಞೂ, ಮಂದಿ ಸಲಾಗಿ ಜೀವನ ಮಾಡಬಾರ್ದ್ರಿ. ಮಂದಿ ದಿಮಾಕಿನ ಸಲಾಗಿ ಮಾಡಿದ್ವಿ ಅಂದ್ರೆ ನಾವು ಸಾಯ್ತೀವಿ.
ಹೌದ್ರಿ,
ನನಗೆ ನಮಗೆ ಯಾವ್ದು ತೃಪ್ತಿ ಅನ್ಸುತ್ತೆ, ನಮಗೆ ಯಾವ ಶಾಂತಿ ಐತಿ ಮನಸ್ಸಿಗೆ, ಸಾಕು.
ಅದನ್ನ ನಾವು ಕೆಲಸ ಮಾಡ್ಬೇಕು.
ಉಡುಪು, ಊಟ, ನಮ್ದು ಇರುವಿಕೆ ನಮಗೆ ಇಷ್ಟ ಇದ್ರೆ ಸಾಕು. ಮಂದಿಗೆ ತೊಗೊಂಡು ನಾವೇನು ಮಾಡೋನು? ಎಲ್ಲಿ ನೋಡ್ತಿರ್ಲ ಬರೀ ಹಾರ್ಟ್ ರೀ, ಈಗ ಬರೀ ಹಾರ್ಟ್ ರೀ, Low B P, heart ಹತ್ತೊತ್ತಿಗೆ.
ಹೌದ್ರಿ madam. ಮೇಡಮರ ನೀವು ನೀವು ನಂಬದಲ್ರಿ ನೋಡ್ರಿ, ಇಲ್ಲೇ ಸಾಗನೂರ್ ರೀ, ಬೆಳಗಾಂ ಹತ್ರ ಸಾಗನೂರ್ ಐತ್ರಿ.
ಹಾಂ ಹಾಂ
ಬರೀ ಹದಿನೆಂಟು ವರ್ಷದ ಹುಡುಗ್ರಿ, ಮದ್ವೆ ಆಗಿ ಒಮ್ಮೆ ಹೋಗಿ ಬಂದಾಳ್ರಿ.
ಹ್ಞೂ ಹ್ಞೂ ಇಲ್ಲ, ಹಾರ್ಟ್ ಜಾಸ್ತಿ ಆಗಿ.
ಜಾತ್ರೆ ಜಾ ಜೂನ್ ತಿಂಗ್ಳದಾಗ ಜಾತ್ರೆ ಬಂದಾಳ್ರಿ, ಜಾತ್ರೆ ಮಾಡ್ಯಾಳ್ರಿ.
ಹಾಂ
ಜಾತ್ರೆ ಮಾಡಿ ಮರನೇ ದಿನ ಬೈಕ್ ಒಂದು ವಾರ ಬಿಟ್ಟು ಹೋಗಿದ್ನಿ.
ಹಾಂ ಇಟ್ಟಿ ನೋಡ್ರಿ ರೊಕ್ಕ. ಹಾಂ ಹಾಂ
ಅವ್ರ ಪಾಪ ಅವ್ರು ಗಾಣಗಿರ ತುಕ್ಕಿರಿ, ಪಾಪ ಆ ಹುಡುಗಿಗೆ ಹಾರ್ಟ್ ಸತ್ತು ಬಿಡ್ತಾವ. ಹುಡುಗನ ಜೀವನ ಏನು ನೋಡ್ರಿ
ಇಲ್ಲ, ಭಾಳ ಐತ್ರಿ ಈಗ. ನೀವು ಸಲೋತ್ನಾಗ ಊಟ ಅದು ಮಾಡ್ರಿ. ಹಾಂ ರೀ, ಭಾಳ ಅಂದ್ರೆ ಭಾಳ.
ಅದು. ಎದ್ರ
ಅಲ್ಲಿ ಹಾಸನದಾಗಂತೂ ಬರೀ ಹಾರ್ಟ್ ಅಂತ ನೋಡು, ಮೂವತ್ತು ಸತ್ತವ ನೋಡಲ್ಲಿ.
ಎದ್ರ ಸಂಬಂಧ ಗೊತ್ತಾಗ್ತಾ ಇಲ್ಲ ಸರ್ ಅದು ಮೇಡಮ್ ಅವ್ರ.
ಅದು ಕೂಳ್ ತಿನ್ಲಾರ್ದ ಮೊಬೈಲ್ ಹುಡುಕ್ ಕುಂದಿರ್ತಾರಲ್ಲ ಅದ.
ಹೌದ್ರಿ,
ಹಾಂ, ಹೊತ್ತೊತ್ತಿ ಊಟ ಮಾಡಬೇಕು. ಮಾ ಈಗ ನಿಮ್ಗೆ ಗಾಡಿ ಒಳಗೆ ಪೆಟ್ರೋಲ್ ಇಲ್ಕಂಡ್ ನಿಂದಿರ್ತೈತಿ ಇಲ್ಲಿದು, ಹಂಗೆ ನಮ್ಮ ಶರೀರನೂ ಹಂಗೆ ರೀ.
ಏ ನಿಂದಿರ್ತದಲ್ರಿ ಮೇಡಮ್.
ರಕ್ತ ಬೇಕು, ರಕ್ತ ಇರ್ಲಿಕ್ಕಂದ್ರೆ ಬರೀ ಮೊಬೈಲ್ ನೋಡಿದ್ನೆ, ಹುಡುಗ್ಯಾರ ಜೋಡಿ ಚಾಟ್ ಮಾಡಿದ್ನಿ ಅಂದ್ರೆ. ಗುಡ್. ನಾ ಹೇಳಿದ್ನಿಲ್ಲ, ಹೇಳಿದ್ನಿಲ್ಲ ನಾನು, ನಾ ಅದೇ ಹೇಳಿದ್ನಲ್ಲ, ನಿಮ್ಗೆ ನೆನಪಾಗೋದಿಲ್ಲ ನನ್ಗೆ ಗೊತ್ತೈತಿ. ನಾ ಹೇಳಿದ್ನಿಲ್ಲ. ಈಗ ಸರ್ ಮುಂದೆ ಹೇಳಿದ್ರಿ ಬೈತಾರ ನೋಡಿ ಈಗ. ಮತ್ತೆ ಇವತ್ತು ನೆನಪಾಗೋದಿಲ್ಲ ನಿಮ್ಗೆ.
ಟೀಚರ್ ಟೀಚರ್ ಹೋಮ್ವರ್ಕ್ ಮಾಡಕ್ ಹೋಗಿ ಮಾಡ್ತೀರಿ, ಹೋಮ್ವರ್ಕ್ ಮಾಡ್ಲಿಕ್ಕೆ ಹೊಟ್ಟೆ ಬ್ಯಾನ್ ಆಗತ್ತಂತ್ರಿ. ಬ್ಯಾನ್ ಆಗಂದ್ರಿ ಇಲ್ಲ, ಅಲ್ಲಿ ಸಾಯಂಕಾಲ ಶುರು ಮಾಡತ್ತೇನ್ರಿ, ಮತ್ತ ಬಗ್ರಿ ಆಡ್ಸತ್ತೇನ್ರಿ.
ಅದ
ಬೊಗರಿ ಆಡ್ಸಕತ್ತೇನ್ರಿ
ಅಲ್ಲಿ ನನ್ನ ಚೀಲ್ನಾಗ ಒಂದು ಬಾಟ್ಲಿ ತೊಂಬ್ರು.
ಟೀಚರ್.
ಇವತ್ತ ನನಗೆ ನಿನಗೆ ಹೊಟ್ಟೆ ಬೇನೆ ಆಗ್ತದೇನೆ?
ಇಲ್ಲಿ ವಾಟ್ತಿಲ್ಲ ಬಾತತ್ರಿ.
ಆತತ್ರಿ ನೋಡ್ರಿ ಇಲ್ಲಿ.
ನೋಡುದು ಏನು ಬಿದ್ದಿಯೇನ?
ಫ್ಯಾನ್ ಇಲ್ರಿ.
ಕಿಟಕಿ ತೆಗಿಯೋ, ಕಿಟಕಿ
ಕುಂಕುಮಕ ಬಾತತ್ರಿ.
ಬಿದ್ದಿಯೇನ? ಎದ್ರ ಸಲಕ್ ಬಾತೈತಿ
ಇಲ್ರಿ, ಅದು ಹೊಟ್ಟೆ ಚುಚ್ಚದಕ್ಕೆ ಬಾತತ್ರಿ ಅದು.
ನಿಮ್ಮ ಅವ್ವಾರು?
ಬರ್ತಾರ್ರಿ ಇವತ್ತು ದವಾಖಾನಿಗೆ ಹೋಗ್ತೀರಿ.
ಹೌದಾ? ನಿಮ್ಮ ಅಕ್ಕ ಅಲ್ಲ ಹಂಗಾರಿಂದ ನಾನು ಅಲ್ಲಿ ಮನ್ಯಾಗ ಶರ್ಬತ್ ಮಾಡ್ಕೊಂತೀರಿ, ಕುಡಿದೀನ ಸ್ವಲ್ಪ? ಹೊಟ್ಟೆಗೆ ಚುಚ್ಚಾಕತೈತಿ ಏನು? ಇಲ್ಲಿ ಇಲ್ಲಿ ಚುಚ್ಚಾಕತೈತಿ, ಇಲ್ಲಿ ಚುಚ್ಚಾಕ್ತೈತೆ.
ಇಲ್ರಿ.
ಹೊಟ್ಟೆಗೇನಿಲ್ಲ, ಹೊಟ್ಟೆಗೇನಿಲ್ಲ.
ಬ್ಯಾನ್ ಆಕತ್ರಿ ಇಲ್ಲಿ ಕಾಲಾಗ. ಇಲ್ರಿ.
ಆಯ್ತು. ಇವತ್ತ ಇವತ್ತು ನಿಮಗೆ ನಾನು ಹೊಟ್ಟೆ ಚುಚ್ಚುದಕ್ಕ, ಹೊಟ್ಟೆ ಜಾಡ್ಸೋದಕ್ಕ, ಪಿತ್ತಕ್ಕ, ತಲೆ ತಿರುಗೋದಕ್ಕ ಒಂದು ನಾ ರೆಮಿಡಿ ಮಾಡ್ಕೊಂಬಂದೀನಿ, ಹೋಮ್ ರೆಮಿಡಿ. ಯಾರಿಗ್ಯಾರ ಆಗುತ್ತಿದೆ ನಂಗೆ? ತಲೆ ತಿರುಗೋದು, ಹೊಟ್ಟೆ ಚುಚ್ಚುದು, ಊಟ ಮಾಡಿದ ಕೂಡಲೇ ಹೊಟ್ಟೆ ಬ್ಯಾನೆ ಆಗೋದು.
ಟೀಚರ್, ನಾನು ಮಧ್ಯಾಹ್ನ ಐತಲ್ರಿ ಭಾಳ ಆಡಕಂತಂದ್ರಿ ಇಂತಲ್ಲೇ ಜ್ಯೂಸ್.
ಊಟ ಮಾಡಿದ್ಕೊಂಡು ಹೇಳ ನಾನು, ಊಟ ಮಾಡ್ಕೊಂಡು ಹೊಟ್ಟೆ ಬಾರ ಆಗೋದು ಯಾರಿಗ್ಯಾರ ಆಗುತ್ತಾನ? ಆಗೋದಿಲ್ಲಲ್ಲ? ಹಾಂ, ಯಾರಿಗೂ ಆಗೋದಿಲ್ಲ.
ಏನದ?
ಹಾಂ, ಇದೆ ಇದೆ ನೋಡು, ಇದು ಪಿತ್ತದ ಪಿತ್ತದ ಔಷಧಿ ಇದು.
ಇದು ಹೆಂಗ್ ಬರ್ದಿ?
ಏನೇನು ಹಾಕಿನ ಗೊತ್ತಾನ ಇದಕ್ಕೆ?
ಇದು
ನೀವು ಮೊದ್ಲು ಸ್ವಲ್ಪ ಟೇಸ್ಟ್ ಮಾಡ್ರಿ, ಒಂದೊಂದು ಹನಿ ಕುಡೀರಿ ಎಲ್ಲಾರು. ನಾನು ಮೊದ್ಲು ನಾ ಕುಡಿತೀನಿ ನೋಡು. ಏ ಒಂದು ಸಣ್ಣ ಇದನ್ನ ತೊಗೊಂಬರ, ಗ್ಲಾಸ್ ತೊಗೊಂಬ, ಗ್ಲಾಸ್ ತೊಗೊಂಬರ. ಹಾಂ, ಇಲ್ಲ ಆ್ಯಕ್ಚುಲಿ ನನಗೆ ಚಹಾ ಕುಡಿದ ಕೂಡಲೇ ತಲೆ ತಿರ್ಗಾಕ ಚಲೋ ಮಾಡ್ತಿದ್ದ ನನಗೆ. ಪಿತ್ತು ಹೊಟ್ಯಾಗ ಪಿತ್ತ ಪಿತ್ತದ ಗುಳಿಗೆ ಇದ್ದಿದ್ದಿಲ್ಲ ನನ್ನ ಕಡೆ ಇವತ್ತು. ಪಿತ್ತದ ಗುಳಿಗೆ ಇರ್ಲಾರ್ದ ಕೂಡಲೇನ ಏನು ಮಾಡಲಿ ಅಂತೇಳಿ ಒಂದು ರೆಮಿಡಿ ಮಾಡಿದೆ ನಾನು. ಇದನ್ನು ಕುಡ್ದೀನಿ, ಇವತ್ತು ನನಗೆ ಚಕ್ರ ಬಂದಿಲ್ಲ. ಮತ್ತು ಊಟನೂ ಮಾಡಿಲ್ಲ ನೀನ. ನನಗೆ ಹೊಟ್ಯಾಗ ಸಂಕಟ ಆಗೋದು ಹೋಗೈತಿ ಇದನ್ನ ಕುಡಿದ್ಮೇಲೆ. ಏನು ಹೇಳ್ರಿ?
ಹೊಟ್ಟೆ.
ಹೊಟ್ಯಾಗ ಸಂಕಟ ಆಗೋದು ಹೋಗೈತಿ, ಹೊಟ್ಟೆ ಬ್ಯಾನ್ ಆಗೋದು ಹೋಗೈತಿ ನನಗೆ ಒಂದ ತಾಸ್ನ್ಯಾಗ, ಒಂದ ತಾಸ್ನ್ಯಾಗ.
ಏನೇನ್ ಹಾಕಿದ್ರಿ ಟೀಚರ್?
ಏನೇನು ಹಾಕಿನಿ ಹೇಳ. ಈಗ ಒಂದು ಸ್ವಲ್ಪ ನಾ ಟೇಸ್ಟ್ ನೇ ತೊಂಬರ ಗ್ಲಾಸ್ ತೊಂಬ ತೊಂಬರ ಇಲ್ಲಿ ಗ್ಲಾಸ್ ಹೇಳ್ತೀನಿ ನೋಡು.
ಏನ್ರಿ?
ಇದ್ರೊಳಗೆ ಏನೇನು ಹಾಕಿನಿ ಅಂತಂದ್ರೆ ಹಿಡ್ಕೊ ಇಲ್ಲಿ.
ಮಾಡ್ಕೊಂಬಂದೆ ನಮ್ಮ ನಮ್ಮ ಅಪ್ಪನ ಹೆಸರು ನಮ್ಮ.
ನೀರು, ಪುದೀನ, ಪುದೀನ ಸೊಪ್ಪು, ಜೀರಿಗೆ, ಅಜ್ವಾನ, ಅಜ್ವಾನಿಲ್ಲ, ಧನಿಯಾ ಕಾಳು. ಏನು ಹೇಳು? ನೀರು,
ಅಜ್ಜ ಇದು ರೀ.
ಜೀರಿಗೆ, ಧನಿಯಾ ಕಾಳು, ಹೌದಾ, ಪುದೀನ, ಕರಿಬೇವು ಇಷ್ಟು ಹಾಕಿ ನೋಡು.
ಪುದೀನ ರೀ.
ಮ್ಯಾಲೆ ಸ್ವಲ್ಪ ಸಕ್ರೆ ಕುದಿಸಿನಿ. ನನಗಿವತ್ತ ಹೊಟ್ಟೆ ಸಂಕಟ ಆಗೋದು ಹೋಗೈತಿ, ಕುಡ್ದೀನಿ.
ಕುಡಿದ್ರೇನ್ರಿ?
ಇದನ್ನ ಎರಡು ಕಪ್ ಕುಡ್ದೀನಿ ನಾನು. ದಾರ್ಯಾಗನು ಇದನ್ನ ಕುಡ್ಕೊಂತ ಬಂದೀನಿ. ಈಗ ಮಧ್ಯಾಹ್ನ ಮಟನೂ ಇದನ್ನ ಕುಡಿತೀನಿ. ನನಗೇನು ಹೊಟ್ಯಾಗ ತ್ರಾಸ ಆಗವಲ್ದು ಏನಪ್ಪ. ಅದಕ್ಕೆ ನಿಮ್ಗೆ ಒಂದು ಸ್ವಲ್ಪ ಸ್ವಲ್ಪ ಟೇಸ್ಟ್ ಮಾಡ್ತೀರೇನ? ಒಂದೊಂದು ಹನಿ ಒಂದೊಂದು ಹನಿ ಟೇಸ್ಟ್ ಮಾಡಿ ನೋಡೋಣ.
ಟೀಚರ್ ತಡ್ರಿ, ಪ್ರವೀಣರ್ ಬರ್ರಿ, ಪ್ರವೀಣರ್ ಬರ್ರಿ.
ತಾಟ್ ತಗೋ ಇಲ್ಲಿ, ತಾಟ್ ತಗೋರಿ ಇಲ್ಲಿ ತಾಟ. ನಾ ಮತ್ತೆ ಬೇಕಾದ್ರೆ ಮಾಡಿಸ್ತೀನಿ ಇಲ್ಲಿ ಸಾಲ್ಯಾಗ. ಇಷ್ಟು ತರಿಸಿ ಒಂದು ಒಂದು ಚರಿಗೆ ಮಾಡಿಸ್ಬಿಡ್ತೀನಿ. ಹ್ಞೂ, ಒಂದೊಂದು ಹನಿ ಕೈ ಕೈ ಸ್ವಚ್ಛದಾವ ನಿಮ್ಮ?
ಕೈ ರೀ ತತ್ರ.
ತಾಟ್ ತಗೋರಿ, ತಾಟ ತಾಟ್ ತಗೋರಿ, ತಾಟ. ಒಂದೊಂದು ಹನಿ ಹಾಕ್ತೀನಿ ನೋಡುನು. ಗುಳಿಗಿನ ಔಷಧ ಅಲ್ಲ.
ಟೀಚರ್ ಆಯ್ತು ರೀ.
ಹೌದಾ? ಅಲ್ಲೇ ಇಡು, ಅಲ್ಲೇ ಇಡು. ನೋಡಿ, ನಾ ಈಗ ಕುಡಿತೀನಿ ನೋಡಿ ಇಲ್ಲಿ. ಒಂದು ನಿಮಿಷ ಹಿಡಿಯೋ ಇಲ್ಲಿ.
ಹಿಡಿ. ಹಾಂ ಹೇಳಿ, ನಾ ಒಂದಿಷ್ಟು ಕುಡಿತೀನಿ ನೋಡಿ, ಇಷ್ಟು ಕುಡಿತೀನಿ ನೋಡಿ, ಭಾಳ ಚಲೋ ಅನ್ಸತ್ತೈತೆ. ಹ್ಞೂ ಹ್ಞೂ ನೀವು ಒಂದೊಂದು ಹನಿ ಕುಡಿ ತೋರಿ, ಒಂದೊಂದು ಹನಿ ಕುಡೀರಿ ನೀವು. ಹಾಂ ಕುಡಿ ತೊಂಬ ಇಲ್ಲಿ. ಹಾಂ ನೀನು ಕುಡಿಲ್ಲ, ಕುಡೀಲಿ. ಹೆಂಗೈತಿ?
ಮಸ್ತ್ ಐತ್ರಿ.
ಚಲೋ ಐತಾ?
ಹ್ಞೂ ರೀ.
ಹೆಂಗೈತಿ?
ಚಲೋ ಐತ್ರಿ ಟೀಚರ್.
ಐತಾ? ಹೆಂಗ ಅನಿಸುತ್ತೆ? ಶರ್ಬತ್ ಕತೆ ಕಾಣತ್ತಲ್ಲ?
ಹ್ಞೂ ರೀ.
ಹಾಂ ಹಾಂ ತಗೋ. ಹೊಟ್ಟೆ ಬ್ಯಾನೆ ಹೋಗೋದು ಮಾಡ್ಕೊಂಡು ಕುಡಿತೀರಾ?
ಹ್ಞೂ ರೀ.
ಹ್ಞೂ
ಮಸ್ತ್ ಐತ್ರಿ.
ಮಸ್ತ್ ಐತಾ?
ಹ್ಞೂ ರೀ.
ಹಾಂ ಹಾಂ ಕುಡಿ, ಮಸ್ತ್ ಐತಾ? ನೀನು ಅಯ್ಯೋ ನಾ ಮಾಡ್ಕೊಂಡ್ ಬಂದಿದ್ದು ನಿಮಗೆ ಮುಗಿತಲ್ಲ, ಮತ್ತೆ ನಾ ಮಾಡಿಸ್ತೀನಿ ಅಡುಗೆಯರ ಕಡೆ. ಹಾಂ ಸ ಎಲ್ಲ ತರಿಸ್ತೀನಿ, ಜೀವಾನ ಜೀರಿಗೆ ಧನಿಯಾ ತರಿಸಿ ಒಂದು ಚರಿಗೆ ಮಾಡಿಸ್ಲಾ?
ಮಸ್ತ್ ಐತ್ರಿ.
ಮಸ್ತ್ ಐತಾ?
ಟೀಚರ್ ಮಾಡಿಸ್ರಿ, ಟೀಚರ್ ಮಾಡಿಸ್ರಿ, ಮನಗಂಡ ಐತ್ರಿ.
ಮಾಡಿಸ್ಲಾ? ನಿಮ್ಗೆ ಚಾ ಚಾಕ್ಲೇಟ್ ಗೀಕ್ಲೇಟ್ ಕೊಡೋ ಬದ್ಲಿ ಒಂದು ಚರಿಗೆ ಮಾಡಿಸ್ಲಾ ಇದನ್ನ?
ಹ್ಞೂ ರೀ.
ಹಾಂ
ಟೀಚರ್ ನಾವು ಟೀಚರ್ ನೀವು ಮಾಡಿರಿ ನಾವು ಕಲಿಸ್ರಿ.
ಎಲ್ಲರಿಗೆ ಆಗತ್ತ? ಹಾಂ ಹಾಂ ಕುಡಿ. ಸೂಪರ್. ನೀ ಕುಡಿಯೋ. ನೀನು ವಾಂತಿ ಆಕೈತೆ ನೋಡು ಹೊಳಮಳ ಅಲ್ಲ, ನಿನಗೆ ವಾಂತಿ ಆಕೈತೆ ನೋಡಿ, ಇದನ್ನ ಮಾಡ್ಕೊಂಡು ಕುಡಿರಲ್ಲ ನೀನು. ಕುಡಿ ನೋಡುನು.
ಟೀಚರ್ ಮಾಡಿಸ್ರಿ. ಟೀಚರ್ ಈಗ ನಾವು ಮಾಡ್ತೀವ್ರಿ ಟೀಚರ್, ನೀವು ಮಾಡಿರಿ.
ಸೂಪರ್.
ಏನ್ ಮಾಡಕ್ ಬರ್ತೈತಿ?
ಮಾಡಿಸ್ಲಾ? ಒಂದೊಂದು ಕಪ್ ಕುಡಿದ್ರೆ ಚಲೋ ಆಕೈತಲ್ಲ, ಒಂದೊಂದು ಹನಿ ಕುಡ್ದು.
ಟೀಚರ್ ಮಾಡಿಸ್ರಿ.
ಹಾಂ ಮಾಡಿಸ್ಲಾ?
ಟೀಚರ್ ಮಾಡಿಸ್ರಿ.
ಇದ್ರೊಳಗ ಇದ್ರೊಳಗ ಸ್ವಲ್ಪ ನಿಂಬೆ ಹಣ್ಣಿನ ರಸ ಹಿಂಡಿದ್ರೆ ಇನ್ನೂ ಚಲೋ ಆಕಿತ್ತು. ನಿಂಬೆ ಹಣ್ಣಿನ ರಸ ಮಾಡಿಸೇ ಬಿಡ್ಲ?
ಟೀಚರ್ ಮಾಡಿಸ್ರಿ.
ಹಾಂ ತರಿಸ್ತೀನಿ, ನಾ ಎಲ್ಲ ತರಿಸ್ತೀನಿ, ಹ್ಞೂ ನಾ ನಾ ಎಲ್ಲ ತರಿಸ್ತೀನಿ ಸದ್ಯ.
ಟೀಚರ್ ಇವ್ ಕುಡಿದಿಲ್ಲ ಕೊಡ್ರಿ. ಜಲ್ದಿ ಬಾ, ಶರ್ಬತ್ ಕುಡಿ ಬಾ.
ಹಾಂ ಬಾರ ಹೇಳಿ. ಹ್ಞೂ ಚಲೋ ಅನಿಸ್ತಂದ್ರ ಮತ್ತೆ ಈಗ ಒಂದೊಂದು ಕಪ್ ಮಾಡಿಸ್ತೀನಂತ.
ಟೀಚರ್ ನನಗೆ
ತಡಿ ಒಂದು ನಿಮಿಷ ತಡಿ.
ಇಲ್ಲೇ ಅಂಗಡಿ ಹೋಗ್ಬಂದಿರಿ.
ಸೂಪರ್ ಸೈತಾ? ಹಾಂ
ಇವ್ ನೀನು
ಮತ್ತೆ ತಡಿ ತಡಿ ಒಂದು ನಿಮಿಷ ತಡಿ, ಈಚೆ ಕಡೆ ಬಾರೋ. ಹ್ಞೂ
ಕುಡ್ದಿಲ್ಲ.
ಸೂಪರ್ ಆಯ್ತಾ? ಹೊಟ್ಟೆ ನುಸುಕ್ ನೋಡಿದ, ಹೊಟ್ಟೆ ನೋವು, ಪಿತ್ತ, ವಾಂತಿ ಎಲ್ಲದಕ್ಕೂ ಬರ್ತೈತಿ, ಎಲ್ಲದಕ್ಕೂ ಬರ್ತ. ಹೊಟ್ಟೆ ಹಸಿಲಿಕ್ಕಂತಂದ್ರ, ನಿದ್ದೆ ಬರ್ಲಿಕ್ಕಂತಂದ್ರ, ಚರಗಿ ತೊಗೊಂಡು ಚರಗಿ ತೊಗೊಂಡು ಸಾಪ್ ಆಗ್ಲಿಕ್ಕಂತಂದ್ರ, ಬಾಯಿ ಹುಳಿ ನೋಡ್ಲೆ ಹುಳಿ ತ್ಯಾಗ ಬರ್ಲಿ ಬರ್ತಿದ್ವು ಅಂದ್ರ, ಮಾಡ್ತೀನಿ, ಒಂದೊಂದು ಕಪ್ ಮಾಡಿಸ್ತೀನಿ. ಇನ್ನೊಂದ್ಸಲ ಕುಡಿಲಿ ಅಂದನಿ. ಹಾಂ ಕುಡಿ, ತಡಿಯೋ ಒಂದು ನಿಮಿಷ ತಡಿಯೋ. ಮೈಯಾಗ ಜ್ವರ ಇದ್ರ
ಬರ್ರಿ.
ಬಾರಿಯಾ? ಮತ್ತೆ ಬಂದ್ಯಾ?
ಇಲ್ರಿ, ನಾ ಹಾಕ್ಸೋದಿಲ್ರಿ.
ಬಾ ಈಚೆ ಕಡೆ ಬಾ. ನನಗಂತಂದಿನ ನೋಡುನು.
ಮಸ್ತ್ ಐತ್ರಿ.
ಮಸ್ತ್ ಐತಾ? ಇದು ಎಲ್ಲದಕ್ಕೂ ಬರ್ತೈತೆ ನೋಡು. ಎದಕ್ಕೆ ಎದಕ್ಕೆ ಹೇಳ್ರಿ? ಹೊಟ್ಟಿ ನೋವು, ಏ ಹೊಟ್ಟಿ ನೋವು, ಹೊಟ್ಟಿ ತೊಳಸುದು, ಹೊಟ್ಟಿ ಜಾಡ್ಸುದು, ಪಿತ್ತ, ಎಸಿಡಿಟಿ ಎಲ್ಲದಕ್ಕೂ ಬರ್ತೈತೆ ನೋಡಿದು.
ಎಲ್ಲ ಕೊಡ್ತಾರೆ.
ಏನೇನ್ ಹಾಕಿನ ಗೊತ್ತಾ?
ನೋಡ್ರಿ, ಹೇಳ್ರಿ.
ಇನ್ನೊಮ್ಮೆ ಹೇಳ. ಇದ್ರೊಳಗ ಏನೇನ್ ಹಾಕಿನಂದ್ರ ನೀರು, ಸ್ವಲ್ಪ ಸಕ್ರಿ, ಆ ಜೀರಿಗೆ, ಅಜವಾನ, ಪುದೀನ ಹಾಕಿ ಕಳ ಕಳ ಕುದಿಸಿನಿ.
ಕುದಿಸ್ರಿ.
ಹೊಳ್ಳಿ ಬಡೆ ಬಡೆ ಸೊಪ್ಪಿನ ಸೊಪ್ಪು, ಬಡೆ ಸೊಪ್ಪಿನ ಸೊಪ್ಪು ಐತಿ ನಮ್ಗೆ ಹಿತ್ತಲ್ದಾಗ.
ಇದು ಸೊಪ್ರಿ.
ಹಾ, ಅದ್ರ ಸೊಪ್ಪು ಡೈರೆಕ್ಟ್ ಬಡೆ ಸೊಪ್ಪು ಹಾಕಿದ್ರೆ ಬರ್ತೈತಿ.
ಅದ್ರ ಬಡೆ ಸೊಪ್ಪು ಹಾಕೋರಿ.
ಹಾ ಹಾಕೋ, ಇನ್ನೂ ಆಗಿಲ್ಲ. ಆದ್ರೆ ಇದ್ರೊಳಗೆ ಸ್ವಲ್ಪ ನಿಂಬೆ ಹಣ್ಣಿನ ರಸ ಹಿಂಡಿದ್ರೆ ಇನ್ನೂ ಚಲೋ ಆಕೈತಿ. ಈಗ ನಮ್ಮ ಸಾಲಾಗ ಮಾಡಿಸ್ಲ್ಯಾ? ಇಷ್ಟು ತೊಂಬರ್ಸ್ಲೆ ನಾನು ಪಾಪೋ ಕಿಲೋ ಎಲ್ಲ ತರಿಸಿ ಒಂದು ಎರಡು ಚರಿಗೆ ಮಾಡಿಸ್ತೀನಿ, ಒಂದೊಂದು ಕಪ್ ಬರೋ ಅಷ್ಟು. ಹಾ, ನನಗೊಟ್ಟು ಇರಲಿಲ್ಲ, ಸಂಕಟ ಆದತ್ ನನಗೆ.
ನಂದು ಕಮ್ಮಿ. ನನಗೆ ಹಾಕ ಹೇಳ್ರಿ.
ತಗೋ. ಹ್ಞೂ ಸರಿ ಕುಡಿ.
ನನಗೆ ಹಾಕ ಹೇಳ್ರಿ.
ಹ್ಞೂ ಏ ನನ್ಗೊಟ್ಟು ಇರಲಿಲ್ಲ, ಸಂಕಟ ಆದತಿ, ಹೊಟ್ಟೆ ಕೂಳಿಲ್ಲ.
ಮಸ್ತ್ ಐತ್ರಿ ಟೀಚರ್ರಿ.
ಒಂದೊಂದು ನೀವು ಮನ್ಯಾಗ ಮಾಡ್ಕೊಂಡ್ ತಿಂತೀರಾ, ಕುಡಿತೀರಾ?
ಹ್ಞೂ.
ಮಕ್ಕಳಿಗೆ ಜ್ವರ ಬಂದಾಗ ಅವಿಗಳಿಗೆ ಹೊಟ್ಟೆ ಜಾಡಿಸುವಾಗ ಮಾಡ್ಕೊಂಡು ಕುಡಿತೀರಾ? ಹಾ ಆಯ್ತು, thank you. ಮನೆಗೆ ಹೋಕ್ಕಿಯಾ? ಎದ್ರ ಸಲ ಹೋಕ್ಕಿ?
ನಮ್ಮ ಅವ್ರ ಫೋನ್ ನಂಬರ್ ಕೊಡ್ತೀನಿ.
ಮನ್ಯಾಗ ಯಾರು ಇಲ್ಲ? ಎದ್ರ ಸಲ ಹೋಕ್ಕಿ ಮನೆಗೆ?
ಅದು ಹೊಟ್ಟೆ ಬಾತತ್ರಿ.
ಬಾತೈತಾ? ಈಗ ನಂದು ನನ್ನ ಕಡೆ ನಿಮ್ಮ ನಿಮ್ಮ ಅವ್ರ ನಂಬರ್ ಐತೆ ನೋಡು, ನಾವು ಫೋನ್ ಹಚ್ತೀನಿ ಸದ್ದ, ಹಚ್ತೀನಿ ತಡಿ ನೋಡು. ನೀ
ಟೀಚರ್, ನೀವ ಹಾಕ್ರಿ ನಮಗ್ರಿ.
ಇರೋದು ಪಾವ್ ಕೆ ಜಿ ಇಲ್ಲಲ್ಲ, ಎಷ್ಟು ಇದು ದುಬ್ಬಿಸ್ತಿ ಅಂತನ
ಟೀಚರ್, ದವಾಖಾನೆ ಕರ್ಕೊಂಡ್ ಹೋಗೋದ್ರಿ.
ಹರದ್ಯಾ?
ನಿಜ ಅರ್ಧನ್ರಿ ನಿನ್ರಿ ಮನೆ ರೀ. ಇದು ಇದನ್ ಮಾಡ ಅರ್ಧನ್ರಿ.
ಏನೋ ನಿಮ್ಗೆ ಏನ್ ಮಾಡಿದ್ರು
ಟೀಚರ್, ನಮಗ್ ನೀವ ಹಾಕ್ರಿ.
ತಂಬ ಹಾಕ್ತೀನಿ, ತಂಬ ಹಿಡಿ
ಹಾಕ್ಲೆ ಟೀಚರ್, ದವಾಖಾನೆ ಕರ್ಕೊಂಡ್ ನೀನ.
ತಡಿಯೇ. ನಿಮ್ಮ ಮಾತು ಕೇಳ್ತಾರ ಅವರು ಡಾಕ್ಟರ್ಗಳು.
ಡಾಕ್ಟರ್ ಡಾಕ್ಟರ್ ಕೇಳ್ತಾನ ಡಾಕ್ಟರ್. ಡೈಮಂಡ್ ಆಗಿದ್ ನೀವ ಹಾಕ್ಬೇಕ್ರಿ ಫಸ್ಟ್.
ಸೂಪರ್. ಹ್ಞೂ ಒಂದು ಇದನ್ನ ತೆಗಿಲ್ಲ, ಇಲ್ಲಿ ಫೋಟೋ ತೆಗಿ.
ಫೋಟೋ ತೆಗಿಲ್ಯಾರಿ?
ಹಾಂ
ಏ ನಡಕ ಇಟ್ಕೊಬಲ್ಲಿ.
ಇರ್ಲಿ ಇರ್ಲಿ, ಅದ ಚಲೋ ನಮ್ಗೆ. ಹೆಂಗಿರ್ತಾರ ಅದ ಚಲೋ. ಮಕ್ಳು ಹೆಂಗಿದ್ರು ಚಲೋ ನನಗೆ.
ಟೀಚರ್ ಟೀಚರ್
ಸೂಪರ್.
ಟೀಚರ್,
ನಂದು ಕರೆಕ್ಟ್ ಆಗತ್ತೆ ರೀ.
ಫೋಟೋ ತೆಗಿತೀವಿ.
ನೀವು ಬಾಯ್ ಹಾಕ್ತೀರಿ, ಬಾಯ್
ಫೋಟೋ ಅದು.
ಬಾಯ್.
ಲೇ ಅಕ್ಷಯ್ ನಿಂದ್ರ, ಅಕ್ಷಯ್ ನಿಂದ್ರಲೇ, ನಿಂದ್ರ, ಫೋಟೋ ತೆಗಿತೀವಿ.
ಬಾಯ್
ಏ
ಬಾಯ್. ನಿನಗೂ ಹಾಕ್ತೀನಿ.
ನಿಂದ್ರಲೇ.
ಏ ಇಬ್ರು ನಿಂದ್ರಿ.
ಹಿಂಗಲ್ಲ, ಹಿಂಗೆ ಹಾಕ್ಬಾರ್ದು.
ನಾ ಪಿನ್ನ ತೊಗೊಂಬರ್ತೀನಿ. ಹಿಂಗ ಹಾಕೋಬೇಕು. ನಾನು ನಾಳೆ ಪಿನ್ನ ತೊಗೊಂಬರ್ತೀನಿ.
ಸುಧಾ ತೋಬ ತೆಗಿತಾನ.
ಹೋಲಿ.
ಹಾಂ, ಇಲ್ಲಿ
ಟೀಚರ್ ಇಬ್ರು ನಿಂದ್ರಿ, ಆ ಒಟ್ರು ನಿಂದ್ರಲಿ.
ಅಯ್ಯೋ ದೇವ್ರೇ, ಇವು ಏನು ಇವ? ಇಲ್ಲಿ ಬಾ, ಮುಂದೆ ಬಾ.
ಪಿನ್ನ ನೀವು ಅಂದೆ. ಇವತ್ತು ಇವತ್ತ ನಮ್ಮ ಅವ್ವ ಎಣ್ಣೆ.
ಸರಿಯಾ? ಹಾಂ, ಸೂಪರ್. ನಡಿ, ಬಂದ್ ಮಾಡ್ಕೊ. ಮತ್ತೆ ನಿನ್ಗೆ ಹಾಕ್ಲಾ? ಹ್ಞೂ, ಹಿಂಗೆ ಬೇಡ, ಹಿಂಗೆ ಬೇಡ, ಕುಂದ್ರಿ ಈ ಕಡೆ ಬಾ.
ಮಲ್ಲಿಂಬಾಂಬೆ, ಮಲ್ಲಿಂಬಾಂಬೆ, ಬಾಂಬೆ ಬರ್ಲಿ, ಬಾಂಬೆ ಬಾಂಬೆ.
ಸರಿಯಾ? ತಗೋ, ಏ ಸರಿ. ಏನ ಇದು? ಹಾಂ, ಸೂಪರ್. ಹಾಂ, ತೆಗಿ, ತೆಗಿದೆ.
ನೋಡ್ರಿ.
ಹ್ಮ್, ನಡಿ.